ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವಸಂತ ಪಂಚಮಿ ಬಂದೇ ಬಿಡ್ತು. ವಸಂತ ಪಂಚಮಿ ದಿವಸ ವಿಶೇಷವಾಗಿ ನಾವು ಸರಸ್ವತಿ ಪೂಜೆಯನ್ನು ಮಾಡ್ತೇವೆ. ಅದಕ್ಕೆ ನಿಮಗೆ ಕಾರಣಗಳನ್ನು ಕೂಡ ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಇವತ್ತು ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ನಮಗೆ ವಸಂತ ಪಂಚಮಿ ಅಂತಂದರೆ ಮಾಘ ಮಾಸದಲ್ಲಿ ಬರುವಂಥ ಪ್ರಮುಖ ಆಚರಣೆ ಅಂದರೆ ಇದು ವಸಂತ ಪಂಚಮಿ. ಭಾರತದಲ್ಲಿ ಇದು ವಸಂತ ಋತುವಿನ ಆರಂಭದ ಸೂಚನೆ ಅಂತಲೇ ನಾವು ಅನ್ಬೋದು. ಹಾಗೆಯೇ ಈ ವರ್ಷ ನಮಗೆ ವಸಂತ ಪಂಚಮಿ ಎಂದು ಪ್ರಾರಂಭವಾಗಿದೆ ಅಂತ ಅಂದರೆ ಈಗ ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ವಸಂತ ಪಂಚಮಿಯು ಮಾಘ ಮಾಸ ಶುಕ್ಲ ಪಕ್ಷ ಪಂಚಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಎರಡನೆಯ ತಾರೀಕು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಮೂರನೆಯ ತಾರೀಕು ಸೋಮವಾರ ಬೆಳಗ್ಗೆ ಆರು ಗಂಟೆ ಐವತ್ತ ಮೂರು ನಿಮಿಷದವರೆಗೂ ಸಮಯವಿರುತ್ತದೆ. ಹಾಗಾಗಿ ನೀವು ಎರಡನೇ ತಾರೀಕು ಭಾನುವಾರ ಈ ಒಂದು ವಸಂತ ಪಂಚಮಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆಯೇ ಈ ವಸಂತ ಪಂಚಮಿಯಲ್ಲಿ ನಾವು ಒಂದು ಜ್ಞಾನದ ಅಧಿದೇವತೆಯಾದ ಸರಸ್ವತಿ ಪೂಜೆಗೆ ತುಂಬ ಅಂದರೆ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಸಾಮಾನ್ಯವಾಗಿ ಮಾಘ ಮಾಸ ಶುಕ್ಲ ಪಕ್ಷದ ಐದನೇ ದಿವಸ ದಿವಸ ನಾವು ಈ ಒಂದು ವಸಂತ ಪಂಚಮಿ ಅಂತಲೂ ಕೂಡ ಕರೀತಾರೆ, ವಸಂತ ಪಂಚಮಿ ಅಂತಲೂ ಕೂಡ ಕರೀತಾರೆ. ಕೆಲವು ಕೆಲವೊಂದು ಊರುಗಳಲ್ಲಿ ಒಂದೊಂದು ರೀತಿಯಲ್ಲಿ ಕರಿತಾ ಹೋಗ್ತಾರೆ. ಅವತ್ತಿನ ದಿವಸ ನಾವು ವಿಶೇಷವಾಗಿ ಸರಸ್ವತಿ ಪೂಜೆಯನ್ನು ಮಾಡ್ತೇವೆ. ಇದರಲ್ಲಿ ನೀವು ಇನ್ನೂ ಒಂದು ವಿಷಯ ತಿಳ್ಕೊಬೇಕಾಗಿರುತ್ತೆ. ಈ ಸಾಮಾನ್ಯವಾಗಿ ಸರಸ್ವತಿ ಪೂಜೆನ ನಾವು ಬಿಳಿ ಬಣ್ಣ ಅಂತಲೇ ನಾವು ನಾವು ಅನ್ಕೊಳ್ಳೋದು. ನಿಮಗೆ ನವರಾತ್ರಿ ಹಬ್ಬದಲ್ಲಿ ತುಂಬ ವಿಷಯ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಸರಸ್ವತಿ ಅಮ್ಮನವರ ಬಣ್ಣ ಅಂದರೆ ಬಿಳಿಯ ಬಣ್ಣ, ಹಾಗೆ ಪ್ರಸಾದ ಅಂತಂದರೆ ಕಾಯಿ ಹೋಳಿಗೆ ಈ ರೀತಿಯಾಗಿ ವಿಶೇಷವಾಗಿ ಮಾಡ್ತಾರೆ. ಕೇಸರಿ ಬಾತ್ ಎಲ್ಲವನ್ನು ಮಾಡ್ಬೋದು. ಆದರೆ ಈ ವಸಂತ ಪಂಚಮಿ ದಿವಸ ಮಾತ್ರ ವಿಶೇಷವಾಗಿ ಸರಸ್ವತಿಗೆ ನಾವು ಹಳದಿ ಬಣ್ಣದಲ್ಲಿ ನಾವು ಒಂದು ಹಳದಿ ಬಣ್ಣದ ಹೂಗಳನ್ನ ಮೂಡಿಸೋದಾಗ್ಲಿ, ಹಳದಿ ಬಣ್ಣದ ನಾವು ಬಟ್ಟೆನ ಹಾಕ್ಕೊಂಡು ಪೂಜೆ ಮಾಡೋದಾಗ್ಲಿ ತುಂಬ ವಿಶೇಷವಾದದ್ದು. ಅದು ಯಾವ ಕಾರಣಕ್ಕೆ ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೇನೆ. ಕೆಲವೊಂದು ಪ್ರಾಂತ್ಯಗಳಲ್ಲಿ ಅವತ್ತಿನ ದಿವಸ ಗಾಳಿಪಟ ಹಾ ಒಂದು ಅದರದ ಒಂದು ಹಬ್ಬ ರೀತಿಯ ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಗಾಳಿಪಟವನ್ನು ಹಾರಿಸುವಂಥ ರೀತಿಯನ್ನು ಕೂಡ ಆಚರಣೆ ಮಾಡ್ತಾರೆ. ನೋಡಿ, ವಸಂತ ಪಂಚಮಿ ದಿವಸ ನಾವು ಸರಸ್ವತಿ ಪೂಜೆ ಮಾಡಬೇಕಾಗಿರುವಂಥ ಒಂದು ಶುಭ ಮುಹೂರ್ತ ಅಂತ ಅಂದರೆ ಭಾನುವಾರ ಬೆಳಿಗ್ಗೆ ಐದು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದಿಂದ ಆರು ಗಂಟೆ ಹದಿನಾರು ನಿಮಿಷದವರೆಗೆ ಸಮಯವಿರುತ್ತದೆ. ಅಂದರೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿಕೊಳ್ಳುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಆ ಒಂದು ಸಮಯವನ್ನು ತಪ್ಪಿದ್ದಲ್ಲಿ ನಂತರದ ಸಮಯ ಅಂತ ಬಂದಾಗ ಬೆಳಿಗ್ಗೆ ಅಂದರೆ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ಒಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೂ ತುಂಬಾ ಶುಭ ಸಮಯವಿರುತ್ತದೆ. ಅಂದರೆ ಐದು ಗಂಟೆ ಇಪ್ಪತ್ತಾರು ನಿಮಿಷಗಳು ನಿಮಗೆ ಸಮಯ ಸಿಗುತ್ತದೆ. ಆ ಒಂದು ಸಮಯದಲ್ಲಿ ನೀವು ಒಂದು ಸರಳವಾಗಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಆ ಒಂದು ಸಮಯ ನಂತರದ ಸಮಯ ಅಂತ ಬಂದಾಗ ಅಭಿಜಿನ್ ಮುಹೂರ್ತ ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತ ಏಳು ನಿಮಿಷದ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳಬಹುದು. ಆದಷ್ಟು ಬೆಳಗ್ಗೆ ನೀವು ಪೂಜೆ ಮಾಡಿಕೊಂಡರೆ ತುಂಬಾ ಒಳ್ಳೆಯದು. ಹಾಗೆಯೇ ಇವತ್ತಿನ ದಿವಸ ನಾವು ವಿಶೇಷವಾಗಿ ಹಳದಿ ಬಟ್ಟೆ ಮತ್ತು ಹಳದಿ ಹೂಗಳು ಮತ್ತು ಅಕ್ಷತೆ ಕೂಡ ಹಳದಿ ಅಕ್ಷತೆ ಈ ರೀತಿಯಾಗಿ ನಾವು ಧೂಪ ದೀಪಗಳಿಂದ ನಾವು ಪೂಜೆ ಮಾಡ್ತೇವೆ. ನಾನು ನಿಮಗೆ ಈಗಾಗಲೇ ಪೂಜೆಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಒಂಬತ್ತು ವಿದ್ಯಾದೇವತೆಗಳನ್ನು ಸ್ಥಾಪನೆ ಮಾಡಿಕೊಂಡು ಅರಿಶಿಣದಿಂದ ಒಂಬತ್ತು ವಿದ್ಯಾದೇವತೆಗಳನ್ನು ನಾನು ಸ್ಥಾಪನೆ ಮಾಡೋದನ್ನು ಪೂಜೆ ಮಾಡೋ ವಿಧಾನ, ಹಾಗೆ ಆ ಒಂದು ದೇವರಗಳ ಒಂದು ವಿಶೇಷತೆ ಎಲ್ಲವನ್ನೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋದಲ್ಲಿ ನೀವು ನೋಡಿದ್ರೆ ನಿಮಗೆ ತಿಳಿತದೆ. ಅದರ ಲಿಂಕನ್ನು ಸಹ ಹಾಕ್ತಾ ಹೋಗ್ತೇನೆ. ಏನಕ್ಕೆ ನಾವು ಹಳದಿ ವಸ್ತ್ರಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತೇವೆ ಅನ್ನೋದಾದರೆ, ಬಣ್ಣದ ಬಗ್ಗೆ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಹಳದಿ ಬಣ್ಣ ಅಥವಾ ಹಳದಿ ನಾವು ಬಣ್ಣದ ಬಟ್ಟೆನ ಹಾಕೊಳ್ಳೋದ್ರಿಂದ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ. ಅದೊಂದು ಸಂಕೇತ. ಅದೇ ಹಾಗೇನೆ ಅದನ್ನ ನಾವು ಹಾಕೊಂಡು ಪೂಜೆ ಮಾಡೋದ್ರಿಂದನೂ ಕೂಡ ಮನೆಯಲ್ಲಿ ಒಂದು ಶಾಂತಿ ಹಾಗೂ ನೆಮ್ಮದಿ ನೆಲೆಸುತ್ತದೆ ಅನ್ನೋ ಒಂದು ನಮ್ಮಲ್ಲಿ ಒಂದು ವಾಸ್ತು ಪ್ರಕಾರ ಇದೊಂದು ನಂಬಿಕೆ ಅಷ್ಟೇ. ಹಾಗೇನೆ ಈ ಹಳದಿ ಬಣ್ಣದ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈಗಾಗಲೇ ನಿಮಗೆ ಹೇಳ್ದಾಗೆ ನಾನು ವಸಂತ ಪಂಚಮಿ ಅಂತ ಅಂದ್ರೆ ವಸಂತ ಕಾಲದ ಸಿದ್ಧತೆಗಳ ಆರಂಭವಾಗಿರುತ್ತದೆ. ಹಾಗೇನೆ ಏನಪ್ಪಾ ಅಂತಂದ್ರೆ ಈ ಒಂದು ಸಮಯದಲ್ಲಿ ನಮ್ಮ ಭಾರತದಲ್ಲಿ ಸಾಸಿವೆಯನ್ನು ಬೆಳೀತಾ ಇರ್ತಾರೆ. ಆ ಒಂದು ಸಮಯದಲ್ಲಿ ಆ ಹೂವುಗಳು ಹಳದಿ ಬಣ್ಣದಲ್ಲಿ ಇರ್ತವೆ. ನೀವು ಅಲ್ಲಿ ಒಂದು ತೋಟದಲ್ಲಿ ಅಥವಾ ನೀವು ಹೊಲದಲ್ಲಿ ಹೋಗಿ ನೋಡಿದಾಗ ಸಂಪೂರ್ಣವಾಗಿ ಹಳದಿ ಬಣ್ಣವಾಗಿ ಕಾಣ್ತಾ ಇರುತ್ತದೆ. ಆ ಒಂದು ವಸಂತ ಕಾಲದ ಸಾಂಕೇತಿಕವಾಗಿ ನಾವು ಈ ಹಳದಿ ಬಣ್ಣದಿಂದ ನಾವು ಅಲಂಕಾರ ಮಾಡಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಹಾಗೇನೆ ಹಳದಿ ಬಣ್ಣ ಒಂದು ಶಾಂತಿ ಸಂಕೇತ ಕೂಡ ಆಗಿರೋದ್ರಿಂದ ನಾವು ಅವತ್ತಿನ ದಿವಸ ವಿಶೇಷವಾಗಿ ಹಳದಿ ಬಣ್ಣದಿಂದ ತಯಾರಿ ಮಾಡಿರುವಂತಹ ಪ್ರಸಾದವನ್ನು ಇಡಬೇಕಾಗತ್ತೆ. ಅಂದ್ರೆ ಕೇಸರಿ ಬಾತ್ ಕೂಡ ನಿಮಗೆ ಗೊತ್ತಿರ್ಬೋದು ಹಳದಿ ಬಣ್ಣದಲ್ಲಿ ಇರ್ತದೆ. ಹಾಗೆ ನಾವು ಕಾಯಿ ಹೋಳಿಗೆ ಕೂಡ ವಿಶೇಷವಾಗಿ ಅವತ್ತಿನ ದಿವಸ ನೀವು ಅಮ್ಮನವ್ರಿಗೆ ಪ್ರಸಾದವಾಗಿ ಇಡ್ಬೋದು. ಈ ರೀತಿಯಾಗಿ ನೀವು ಒಂದು ಪ್ರಸಾದ, ಆಮೇಲೆ ಹಳದಿ ಬಣ್ಣದ ಹೂವುಗಳು, ಹಳದಿ ಬಣ್ಣದ ಬಟ್ಟೆನ ಹಾಕೊಂಡು ಈ ತರ ನೀವು ವಿಶೇಷವಾಗಿ ಅವತ್ತಿನ ದಿವಸ ನೀವು ಸರಸ್ವತಿ ಅಮ್ಮನವರ ಪೂಜೆ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಈಗಾಗಲೇ ನಿಮಗೆ ಪೂಜಾ ಸಮಯ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಹಾಗೆಯೇ ಸರಸ್ವತಿ ಪೂಜೆಯಲ್ಲಿ ನಾವು ಮಕ್ಕಳಿಗೋಸ್ಕರ, ಮಕ್ಕಳ ಒಂದು ವಿದ್ಯಾಭ್ಯಾಸ, ಅವರ ಜ್ಞಾನಾರ್ಜನೆಗೋಸ್ಕರ ಹೇಳಿಕೊಳ್ಳುವಂತ ವಿಶೇಷ ಮಂತ್ರಗಳನ್ನು ಕೂಡ ಈಗಾಗಲೇ ನಿಮಗೆ ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಸರಸ್ವತಿ ಅಮ್ಮನವರ ಒಂದು ಗಾಯತ್ರಿ ಮಂತ್ರ. ಹಾಗೆಯೇ ನಾವು ಪೂಜೆ ಮಾಡಬೇಕು ಅಂತಂದ್ರೆ ಮೊದಲು ಗಣೇಶನ ಒಂದು ಮಂತ್ರವನ್ನು ಅಥವಾ ಸ್ತೋತ್ರವನ್ನು ನೀವು ಹೇಳ್ಕೊಂಡು ಅದರ ನಂತರ ನೀವು ಒಂದು ಸರಸ್ವತಿ ಅಮ್ಮನವರ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ, ತುಂಬಾನೇ ವಿಶೇಷವಾದದ್ದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಒಂದು ನನಗೆ ಆದಷ್ಟು ಒಂದು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.